ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಕಬ್ಬಣ ತೊಗೊಂಡಿದ್ದೀನಿ. ಕಬ್ಬಣ ಅಂದರೆ ಅಲ್ಲಿ ನನ್ನ ಗಾರ್ಡನಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದು ಕಬ್ಬಣ ಎಲ್ಲ ಇತ್ತು, ಅದನ್ನು ತೆಗೆದು ನಾನು ಒಂದು ವಾರಕ್ಕೆ ಮುಂಚೆನೇ ನೆನೆಸಿಟ್ಟಿದ್ದೆ. ನೋಡಿ ಯಾವ ಕಲರ್ ಬಂದಿದೆ ಅಂತ. ಈಗ ನಾವು ಗಿಡಗಳಿಗೆ ಕಬ್ಬಿಣಾಂಶ ಕಮ್ಮಿ ಆದಾಗ ಅದು ಕಲರ್ ಚೇಂಜ್ ಆಗುತ್ತೆ, ಕೆಂಚಗಾಗೋದು ಈ ಥರ ಎಲ್ಲ ಆಗುತ್ತೆ. ಅದು ಕೆಂಚಗಾದಾಗ ನಾವು ತಿಳ್ಕೊಬೇಕು, ಓ ಈ ಗಿಡಕ್ಕೆ ಕಬ್ಬಿಣಾಂಶ ಕಡಿಮೆ ಆಗಿದೆ ಅಂತ ನಾವು ತಿಳ್ಕೊಂಡು ಅದಕ್ಕೆ ನಾವು ಯಾವ ಥರ ನಾವು ಅದಕ್ಕೆ ಪೋಷಕಾಂಶ ಕೊಡಬೇಕು ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ಒಂದು ವಾರದ ಮುಂಚೆನೇ ನಾನು ಕಬ್ಬಣನ ನೆನೆಸಿಟ್ಟಿದ್ದೆ. ಅದು ಇವಾಗ ಎಷ್ಟು ಚೆನ್ನಾಗೆ ಕಲರ್ ಆಗಿದೆ ನೋಡಿ, ಎಲ್ಲ ಬಿಟ್ಕೊಂಡು ತುಂಬ ಚೆನ್ನಾಗೆ ಕಲರ್ ಬಿಟ್ಕೊಂಡೈತೆ. ಇವಾಗ ನಾನು ಅದನ್ನು ತೆಗಿತಾ ಇದ್ದೀನಿ. ನೆನೆಸಿ ನೆಂದಿತ್ತಲ್ಲ, ಅದರೊಳಗಿದ್ದಿದ್ದು ಬಕೆಟಲ್ಲಿದ್ದಿದ್ದು ಕಬ್ಬಣ ಎಲ್ಲ ತೆಗೆದು ಹೊರಗಡೆ ಇಡ್ತಾಯಿದ್ದೀನಿ. ಹೊರಗಡೆ ಇಟ್ಟು ಮತ್ತು ನಾನು ಆ ಬಕೆ ಇದು ಒಂದು ಟಬ್ ಇಟ್ಕೊಂಡಿದ್ದೀನಿ ನಾನು ನೀರಿಗೆ ನೀರಿಗೆ ಅಂತಲೇ. ನೋಡಿ ಅಲ್ಲಿ ಕೊಳಾಯಿ ಕೆಳಗಡೆ ಇಟ್ಟಿದ್ದೀನಿ. ಆ ನೀರೊಳಕ್ಕೇ ಮತ್ತು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರನ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ನಾವು ಎಲ್ಲ ಗಿಡಗಳಿಗೂ ಕೊಟ್ಕೊಂಡು ಬರಬೇಕು. ಆವಾಗ ಅದಕ್ಕೆ ಕಬ್ಬಿಣಾಂಶ ಸಿಕ್ಕದಂಗೂ ಆಗುತ್ತೆ, ಗಿಡ ಹೆಲ್ದಿಯಾಗಿ ಚೆನ್ನಾಗೂ ಆಗುತ್ತೆ. ನಮಗೆ ಹೂವು ಹೂವು ಆಗಲಿ ತರಕಾರಿ ಆಗಲಿ ಹೆಚ್ಚಾಗಿ ಕೊಡೋದಕ್ಕೆ ಅದಕ್ಕೆ ಶಕ್ತಿ ಶಕ್ತಿ ಸಿಕ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಾಡ್ಕೋಬೇಕು. ನೀವು ಈ ಥರ ಕಬ್ಬಣ ನೆನೆಸ್ಬಿಟ್ಟು ಆ ಕಬ್ಬಣದ ನೀರಿರುತ್ತಲ್ಲ ಅದನ್ನು ಗಿಡಕ್ಕೆ ಕೊಟ್ರೂ ಆಗುತ್ತೆ. ಇಲ್ಲ ಅಂದರೆ ನೀವು ಈ ಥರ ಕಬ್ಬಣ ಇರುತ್ತೆ ನೋಡಿ, ಅದನ್ನು ತೆಗೆದು ಪಾಟಲ್ಲಿ ಆ ಮಣ್ಣೊಳಗಡೆ ಊತ್ರೂ ಆಗುತ್ತೆ. ಯಾವ ಥರ ಆದ್ರೂ ಮಾಡ್ಕೋಬೋದು. ಈ ಥರ ಮಾಡಿದ್ರೆ ಒಳ್ಳೆಯದು. ಅಂದರೆ ನಿಮಗೆ ಆ ಈ ಥರ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನೋದಾದರೆ ಆ ಥರ ಮಾಡಿ. ಕಬ್ಬಣನ ಗಿಡದೊಳಗೇ ಇಟ್ಟರೆ ಅದು ನಾವು ನೀರು ಹಾಕ್ತಾ ಹಾಕ್ತಾ ಅದು ಕರಗುತ್ತಲ್ಲ, ಆವಾಗ ಆ ಕಬ್ಬಿಣಾಂಶ ಆ ಗಿಡಗಳಿಗೆ ಸಿಕ್ದಂಗಾಗುತ್ತೆ. ನೋಡಿ ನಂದಿದು ಮುತ್ತು ಮಲ್ಲಿಗೆ ಗಿಡ ನೋಡಿ ಹೆಂಗೆ ಕೆಂಚಗಾಗಿದೆ. ಅದಕ್ಕೋಸ್ಕರನೇ ನಾನು ಅದನ್ನು ಕಬ್ಬಣ ನೆನೆಸ್ಬಿಟ್ಟು ಇದಕ್ಕೆ ನೀರು ಕೊಡ್ತಾಯಿದ್ದೀನಿ. ಇದು ನಾವು ಇದೊಂದು ಗಿಡಕ್ಕೆ ಅಂತ ಅಲ್ಲ, ಎಲ್ಲ ಗಿಡಕ್ಕೂ ಕೊಟ್ಬೋದು. ಎಲ್ಲ ಗಿಡಕ್ಕೆ ಕೊಟ್ರೂ ಎಲ್ಲ ಗಿಡಗಳೂ ಹೆಲ್ದಿಯಾಗೂ ಇರ್ತವೆ, ಚೆನ್ನಾಗೂ ಹೂವು ತರಕಾರಿ ಎಲ್ಲನೂ ಚೆನ್ನಾಗಿ ಬಿಡ್ತವೆ. ನಾವು ಗಾರ್ಡನಿಂಗ್ ಮಾಡಿಕೊಂಡು ಗಿಡಗಳನ್ನ ಬೆಳೆಸ್ತಾ ಇದ್ದೀವಿ ಅಂತ ಅಂದಮೇಲೆ ನಾವು ಈ ಥರದ್ದೆಲ್ಲ ಅಬ್ಸರ್ವ್ ಮಾಡ್ತಾ ಇರಬೇಕು. ಗಿಡಗಳಿಗೆ ಏನಾಗ್ತಿದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲನೂ ನಾವು ತಿಳ್ಕೊತಾ ಇರಬೇಕು. ಆವಾಗ ನಮಗೆ ಗೊತ್ತಾಗುತ್ತೆ, ಓ ಈ ಗಿಡಕ್ಕೆ ಕಬ್ಬಿಣಾಂಶ ಕಮ್ಮಿ ಆಗಿದೆ ಅನ್ನೋದೆಲ್ಲ ನಮಗೆ ಗೊತ್ತಾದಾಗ ನಾವು ಈ ಥರ ಉಪಾಯ ಮಾಡ್ಕೋಬೋದು. ಹೊಸ್ದಾಗಿ ಗಾರ್ಡನ್ ಮಾಡೋರಿಗೆ ಇದೆಲ್ಲ ಒಂಥರ ಟಿಪ್ಸ್ ಇದ್ದಂಗೆ. ಯಾಕೆಂದರೆ ನಾವು ನೋಡ್ಕೊತಾ ಇರಬೇಕು, ಗಾರ್ಡನಲ್ಲಿ ಯಾವ್ಯಾವ ಗಿಡ ಏನೇನು ಆಗಿದೆ ಅನ್ನೋದನ್ನು ನೋಡ್ಕೊತಾ ಇರಬೇಕು. ನನ್ನ ಗಾರ್ಡನಲ್ಲಿ ಯಾವುದೇ ಗಿಡಕ್ಕೂ ಆಗಿರಲಿಲ್ಲ, ಅದೊಂದು ಮುತ್ತು ಮಲ್ಲಿಗೆ ಗಿಡ ಒಂದಕ್ಕಾಗಿತ್ತು, ಹಾಗಾಗಿ ಕೊಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟು ಇನ್ಯಾವ ಗಿಡಕ್ಕೂ ಬರಬಾರ್ದಲ್ಲ ಅನ್ನೋದಕ್ಕೋಸ್ಕರ ಇವಾಗಲೇ ನಾನು ಮುಂದಾಲೋಚನೆ ವಹಿಸಿ ಕಬ್ಬಿಣಾಂಶ ಕೊಡ್ತಾಯಿದ್ದೀನಿ ಗಿಡಗಳಿಗೆಲ್ಲ. ನಾನು ಒಂದೇ ಗಿಡಕ್ಕಂತಲ್ಲ, ಎಲ್ಲ ಗಿಡಗಳಿಗೂ ಕೊಡ್ತಿದ್ದೀನಿ. ಈಗ ನಮ್ಮ ಬಾಡಿನಲ್ಲೂ ಕಬ್ಬಿಣಾಂಶ ಎಲ್ಲ ಕಡಿಮೆ ಆದಾಗ ನಮಗೆ ಹೆಂಗೆ ಸುಸ್ತಾಗುತ್ತೆ, ಆಯಾಸ ಆಗುತ್ತೆ ನೋಡಿ, ಅದೇ ಥರನೇ ಗಿಡಗಳಿಗೂ. ಅವಕ್ಕೆ ಯಾವಾಗ ಕಬ್ಬಿಣಾಂಶ ಕಡಿಮೆ ಆಗುತ್ತೋ ಆವಾಗ ಅವು ಕೆಂಚಗಾಗೋದು, ಮತ್ತು ಹೂವು ಉದುರೋದು, ಬಾಡೋದಂಗೆ ಆಗೋದು, ಹೂವನ್ನೇ ಬಿಡದೇ ಇರೋ ಥರ ಇರೋದು, ಈ ಥರ ಎಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಈ ಥರ ಟ್ರಿಕ್ಸ್ನ ನಾವು ಅನುಸರಿಸ್ಕೋಬೇಕು. ಅನುಸರಿಸ್ಕೊಂಡ್ರೆ ಗಾರ್ಡನಲ್ಲಿರೋ ಗಿಡಗಳು ಚೆನ್ನಾಗಿರ್ತವೆ, ನಮಗೂ ಹೆಚ್ಚು ಹೂವೆಲ್ಲ ಸಿಗುತ್ತೆ. ಈ ಈ ಥರ ಟ್ರೈ ಮಾಡಿ ನೀವು. ನಾನು ಫಸ್ಟ್ ಒಂದು ಸತಿ ಈ ಥರ ಟ್ರಯಲ್ ಮಾಡಿ ನೋಡ್ತೀನಿ, ಆಮೇಲೇ ನಾನು ವೀಡಿಯೋ ಮಾಡಿ ಹಾಕೋದು. ಸಕ್ ನನಗೆ ಸಕ್ಸಸ್ ಆದರೆ ಮಾತ್ರ ನಾನು ವೀಡಿಯೋ ಮಾಡಿ ಹಾಕೋದು, ಇಲ್ಲಾಂದರೆ ನಾನು ಸುಮ್ಮ ಸುಮ್ಮನೆ ಎಲ್ಲ ವೀಡಿಯೋ ಮಾಡಿ ಹಾಕೋದಿಲ್ಲ. ಇದೇ ಅಂತಲ್ಲ, ಯಾವುದೇ ಒಂದು ವೀಡಿಯೋ ಆದ್ರೂ ಅಷ್ಟೇ, ಫಸ್ಟು ನಾನು ಟ್ರೈ ಮಾಡ್ತೀನಿ, ಅದರಿಂದ ನನಗೆ ಸಕ್ಸಸ್ ಸಿಕ್ಕಿದ್ರೆ ಮಾತ್ರ ನಾನು ವೀಡಿಯೋ ಮಾಡೋದು. ದಾಸವಾಳ ಗಿಡ, ಮಲ್ಲಿಗೆ ಗಿಡ ಅಥವಾ ತರಕಾರಿ, ಹಣ್ಣಿನ ಗಿಡ, ಯಾವ ಗಿಡಕ್ಕೆ ಬೇಕಾದ್ರೂ ಕೊಟ್ಕೋಬೋದು. ಯಾವ ಗಿಡಕ್ಕೆ ಕೊಟ್ಟರು ಏನೂ ತೊಂದರೆ ಆಗೋಲ್ಲ. ಇನ್ನೂ ಗಿಡ ಹೆಲ್ದಿಯಾಗಿ ಚೆನ್ನಾಗೂ ಬೆಳೀತವೆ. ಅದಕ್ಕೋಸ್ಕರ ನಾವು ಈ ಥರ ಟ್ರೈ ಮಾಡ್ಕೋಬೇಕು. ನನ್ನ ಗಾರ್ಡನ್ನಲ್ಲಿರೋ ಎಲ್ಲ ಗಿಡಗಳಿಗೂ ನೋಡಿ ಕಬ್ಬಿಣಾಂಶದ ನೀರು ಅದು ಕೊಟ್ಟಾಯಿತು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.